ಈಗ ಕೇಂದ್ರದಿಂದ ಮೋದಿಜಿಯವರು ರಾಮಲಲ್ಲಾ ಪ್ರತಿಷ್ಠಾಪನೆ ಮಾಡಿ ಜನರ ಮನಸ್ಸನ್ನ ಗೆದ್ದು ಲೋಕಸಭೆಯಲ್ಲಿ ಅವರ ಸ್ಥಾನ ಗಿಟ್ಟಿಸ್ಕೊಳ್ಳುವಂತ ಅವಕಾಶಕ್ಕೆ ಓಡಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಈಗ ರಾಮಲಲ್ಲಾ ವಿಷಯ ಬಂದಾಗ ರಾಮ ನಮಗೂ ದೇವ್ರೆ. ನಾವೇನ್ ಯಾವತ್ತೂ ಹಿಂದೂ ವಿರೋಧವಾಗಿ ಏನಿಲ್ಲ, ನಾವು ಎಲ್ಲ ಹಿಂದೂಗಳೇ, ನಾವು ರಾಮನ್ ಭಕ್ತರೇ. ಆದ್ರೆ ಇದು ಶುರುವಾಗಿದ್ದು ಯಾವಾಗ ರಾಮಲಲ್ಲಾ ಅನ್ನೋದನ್ನ ಸಾರ್ವಜನಿಕವಾಗಿ ಯೋಚನೆ ಮಾಡ್ಬೇಕು. 500 ವರ್ಷದ ಹಿಂದೆ ಯಾವ ಪಕ್ಷಗಳೂ ಇರಲಿಲ್ಲ ನಮ್ಮ ಭಾರತದಲ್ಲಿ. ಅವತ್ತು ಮೊಘಲರು ಮತ್ತು ಭಾರತೀಯರ ನಡುವೆ ನಡೆದಂತ ಘರ್ಷಣೆಯಲ್ಲಿ ಇವತ್ತು ಭಾರತೀಯರಿಗೆ ಜಯ ಬಂದಿದೆ ಅಂತ. ಇವತ್ತು ಕಾಕತಾಳೀಯವಾಗಿ ಅವ್ರ ಸರ್ಕಾರ ಇದೆ, ಅವ್ರ ಪ್ರಧಾನ ಮಂತ್ರಿ ಆಗಿದ್ದಾರೆ, ಹಾಗಾಗಿ ಅದ್ರದ್ದು ಹೆಚ್ಚಿನ ಮೈಲೇಜ್ ಅವ್ರು ತಗೊಂಡಿದ್ದಾರೆ. ಬಟ್ ನಾವ್ಯಾರು ಅದಕ್ಕೇನು ವಿರೋಧ ಇಲ್ಲ. ನಾವು ಎಲ್ಲ ಜೈ ಶ್ರೀರಾಮ್ ಅಂತ ಕೂಗೋರೆ, ನಾವು ಜೈ ಶ್ರೀರಾಮ್ ಅಂತಾನೆ ಹೇಳ್ತೀವಿ. ಹಾಗೂ ನಾವು ಅವತ್ತಿನ ದಿವಸ ನಾವೆಲ್ಲ ಸೆಲೆಬ್ರೇಷನ್ಗಳನ್ನ ಮಾಡಿದೀವಿ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡಿದ್ದೀವಿ ನಾವು.
ಲೋಕಸಭೆಯಲ್ಲಿ ನಮ್ಮ ರಾಜ್ಯದಿಂದ ಸಾಕಷ್ಟು ಕ್ಷೇತ್ರಗಳನ್ನ ಗೆಲ್ಲುವಂತ ಅವಕಾಶ.
ಮಿನಿಮಮ್ 20 ಕ್ಷೇತ್ರ ಗೆದ್ದೇ ಗೆಲ್ತೀವಿ ನಾವು. Thank you. ಇವತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು 29ನೇ ತಾರೀಕು ತುಮಕೂರು ಜಿಲ್ಲೆಗೆ ಏನು CM ಅವರು ಬರ್ತಾ ಇದ್ದಾರೆ, ಅದರದ್ದು ಪೂರ್ವಭಾವಿಯಾಗಿ ಎಲ್ಲ ವೀಕ್ಷಣೆ ಮಾಡೋಕ್ಕೆ ಅಂತ ಬಂದಿದ್ರು. ಆವಾಗ ಈ ಸಂದರ್ಭದಲ್ಲಿ ನಾನು ಒಂದು ನಮ್ಮ ಪಟ್ಟಿ ಒಂದು ಕೊಟ್ಟಿದ್ದೀನಿ. ನಮ್ಮ ತಾಲೂಕು ಮಟ್ಟದ್ದು ಮತ್ತು ನಮ್ಮ ಕ್ಷೇತ್ರಕ್ಕೆ ಸಂಬಂಧಂತ ತುಮಕೂರು ರೂರಲ್ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಯಾವ್ದ್ಯಾವ್ದು ಸರ್ಕಾರೇತರ ಮಂಡಳಿಗಳಿದೆ ಅದಕ್ಕೆ ನಾಮನಿರ್ದೇಶನ ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಳೆಯ ಕಾರ್ಯಕರ್ತರು ಮತ್ತು ನಮ್ಮ ಹಿಂದುಳಿದ ವರ್ಗದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಬೇಕು ಅಂತೇಳಿ ಒಂದು ಬೇಡಿಕೆ ಇಟ್ಟಿದ್ದೀನಿ. ಇವತ್ತು ಆ ಪಟ್ಟಿಯನ್ನು ಸಾಹೇಬರು ಕೊಟ್ಟಿದ್ದೀನಿ, ಕನ್ಸಿಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
29ರ ಕಾರ್ಯಕ್ರಮಕ್ಕೆ ಎಷ್ಟು ಜನ ಕಾರ್ಯಕರ್ತರು ಬರ್ತಿದ್ದಾರೆ?
ಸೇರ್ತಾರೆ ಸರ್, ಸುಮಾರು ಹೆಚ್ಚು ಕಮ್ಮಿ 1-1.5 ಲಕ್ಷ ಜನ ಸೇರೋ ಸಾಧ್ಯತೆ ಇದೆ. ಈಗ ನೋಡೋಣ ಮುಂದಿನ ದಿನಗಳಲ್ಲಿ.
ಗ್ರಾಮಾಂತರ ಕ್ಷೇತ್ರದಿಂದ ಏನಾದ್ರು?
ಗ್ರಾಮಾಂತರ ಕ್ಷೇತ್ರದಿಂದ ನಾವು ಆಲ್ಮೋಸ್ಟ್ ಒಂದು 2,000 ಜನ ಬರ್ತೀವಿ. ಎಲ್ಲ ಪಂಚಾಯತಿಯಿಂದನೂ ಒಂದು 50-50 ಜನ ಅಂತ ಲೆಕ್ಕ ಹಾಕೊಂಡಿದ್ದೀವಿ.
ಬೂತ್ ಮಟ್ಟದಿಂದ?
ಇಲ್ಲ, ಬೂತ್ ಮಟ್ಟದಿಂದ ಇಲ್ಲ, ಪಂಚಾಯತಿ ಮಟ್ಟದಿಂದ ಪ್ರತಿ ಪಂಚಾಯತಿಯಿಂದ 35 ಪಂಚಾಯತಿಯಿಂದನೂ ಪಂಚಾಯತಿಗೆ 50-50 ಜನ ತರ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಅವರೇ ಒಂದು ವಾಲಂಟಿಯರ್ ಆಗಿ ಬರೋ ಸಾಧ್ಯತೆಗಳು ಇದೆ.
ಮುಂಬರುವ ಈಗ MP Lok Sabha ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ ಸರ್?
ಖಂಡಿತ ಗೆಲ್ಲುತ್ತೆ. ತುಮಕೂರಲ್ಲಿ ಯಾವುದೇ ಕಾರಣಕ್ಕೂ ನಾವು ಅತಿ ಹೈಯೆಸ್ಟ್ ಲೀಡಿಂದ ಗೆದ್ದೇ ಗೆಲ್ತೀವಿ. ಇನ್ನೇನು ಅತಿ ಶೀಘ್ರದಲ್ಲೇ ಒಂದು ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗುತ್ತೆ. ಹಾಗಾಗಿ ಒಳ್ಳೆ ಅಭ್ಯರ್ಥಿನ ಕೊಡ್ತಾರೆ ಅಂತೇಳಿ ಪಕ್ಷ ತೀರ್ಮಾನ ತಗೊಂಡಿದೆ.
ಬಿಜೆಪಿ ಮತ್ತು JDS ಮೈತ್ರಿ ಆದ ನಂತರ ಸಾಕಷ್ಟು ಪ್ಲಾನ್ಸ್ ನಡೀತಾ ಇದೆ ತುಮಕೂರಲ್ಲಿ. ಯಾಕಂದ್ರೆ ಇದಕ್ಕೆ ಮುಂಚೆ ದೇವೇಗೌಡರು ನಿಂತಿದ್ರು, ತಿರ್ಗಾ ಮತ್ತೊಮ್ಮೆ ಇನ್ನೊಂದ್ಸತಿ ದೇವೇಗೌಡರು ನಿಲ್ಲುವ ಮಾತುಕತೆ ನಡೀತಾ ಇದೆ. ನಿಮ್ಗೆ ಈಗ ಏನ್ ಅನ್ಸುತ್ತೆ, ಹೆಂಗೆ ಟೆಕ್ನಿಕಲ್ ಆಗಿ ಗೆಲ್ಲುತ್ತೆ ಅನ್ನೋಂತ ಹೇಳೋದನ್ನು?
ಈಗ ಇಲ್ಲ, ಈಗ ಟೆಕ್ನಿಕಲ್ ಆಗಿ ಅಂತ ಅಂದಾಗ JDS already ಮುಗ್ದೋಗಿದೆ ಕತೆ. ಅದರದ್ದು ಅದರ ಅಸ್ತಿತ್ವ ಸಂಪೂರ್ಣವಾಗಿ ಅವರೇ ಅವ್ರ ಕಾಲ ಮೇಲೆ ಕಲ್ಲ ಹಾಕೊಂಡು ಕಳ್ಕೊಂಡಿದ್ದಾರೆ. ಇನ್ನೇನ್ ಬಿಜೆಪಿಗೆ ಒಲವು ಇದ್ದಾಗ ಈಗ ಎರಡೇ ಉಳಿತಲ್ವಾ. ಈಗ ಏನು ಕೋಮುವಾದಿ ಪಕ್ಷ, ಒಂದು ಸೆಕ್ಯುಲರಿಸಂ. ಈಗ ಜನ ಯಾವ್ದನ್ನ ತೀರ್ಮಾನ ಮಾಡ್ತಾರೆ? ಈಗ ನಾವು ಅಹಿಂದ ಪರವಾಗಿದ್ದೀವಿ, ಹಿಂದುಳಿದ ವರ್ಗದ ಪರವಾಗಿದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ. ಈಗ ಹಿಂಗಿದ್ದಾಗ ಯಾವ್ದೋ ಒಂದು ಓಲೈಕೆ ರಾಜಕಾರಣ, ಅವರ ಒಂದು ಕೋಮುವಾದ ತತ್ವ ಇಲ್ಲೇನ್ ನಡೆಯೋದಿಲ್ಲ. ತುಮಕೂರು ಶಾಂತಿಯುತವಾದಂತ ಜಾಗ, ಹಾಗಾಗಿ ಇಲ್ಲಿ ಅಹಿಂದ ವರ್ಗ ಜಾಸ್ತಿ ಇದ್ದಾರೆ. ಹಾಗಾಗಿ ನಾವು ಗೆದ್ದೇ ಗೆಲ್ತೀವಿ, ಅತಿ ಹೆಚ್ಚು ಇದರಿಂದ ಗೆಲ್ತೀವಿ ನಾವು.